ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲಿ ಮಳೆ ಬಿಟ್ಟು ಬಿಡದೆ ಸುರಿತಾ ಇದೆ. ಅನೇಕ ಅನೇಕ ಅನಾಹುತಗಳನ್ನು ಕೂಡ ಸೃಷ್ಟಿ ಮಾಡ್ತಾ ಇದೆ. uttarakhand ಉತ್ತರಕಾಶಿಯಲ್ಲಿ ಭೀಕರ ಪ್ರವಾಹ ಸೃಷ್ಟಿಯಾಗಿದೆಯಲ್ಲ, ಅದರಲ್ಲಿ ಅನೇಕ ಜನ ಕೊಚ್ಚಿ ಹೋಗಿದ್ದಾರೆ. ತಮ್ಮವರನ್ನ ಕಳೆದುಕೊಂಡು ತಮ್ಮವರನ್ನ ಬದುಕುಳಿಸಿಕೊಳ್ಳಲಾಗದೆ ಅಸಹಾಯಕತೆಯಿಂದ ಅಲ್ಲಿ ಜನ ಕೂಗ್ತಾ ಇದ್ದಾರೆ. ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಿ. ಬೆಟ್ಟದ ಮೇಲಿನಿಂದ ಭಾರಿ ದೊಡ್ಡ ಪ್ರಮಾಣದ ನೀರು ಹರಿದು ಬರುತ್ತೆ. ಈ ಗ್ರಾಮಕ್ಕೆ ಅದು ನುಗ್ಗಿದಾಗ ತನ್ನ ಜೊತೆಗೆ ಅದೆಷ್ಟೋ ಮನೆಗಳನ್ನು ಕೊಚ್ಚಿಕೊಂಡು ಹೋಗಿದೆ. ಜನರನ್ನು ಕೂಡ ಅನೇಕ 50ಕ್ಕೂ ಹೆಚ್ಚು ಜನರನ್ನು ಕೂಡ ಈ ಪ್ರವಾಹ ಕಾಣೆಯಾಗುವಂತೆ ಮಾಡಿದೆ. SDRF ತಂಡ ಮತ್ತು NDRF ತಂಡ ನಿರಂತರವಾಗಿ ಅಲ್ಲಿ ಕೆಲಸ ಮಾಡ್ತಾ ಇದೆ. ನಾನು ಆಗಲೇ ಹೇಳ್ತಾ ಇದ್ದೆ, ಇದು ಥೇಟ ವಯನಾಡಿನ ದುರಂತ ಹೇಗೆ ಸಂಭವಿಸ್ತೋ ಅದೇ ರೀತಿಯಲ್ಲೇ ಕಾಣಿಸ್ತಾ ಇದೆ. ಬೆಟ್ಟದ ಅಕ್ಕಪಕ್ಕದಲ್ಲಿದ್ದಂಥ ಗ್ರಾಮಗಳು ಮುಳುಗಡೆಯಾಗಿ ಏಕಾಏಕಿಯಾಗಿ ಮನೆಗಳೇ ಇಲ್ಲದ ರೀತಿಯಲ್ಲಿ ಅಲ್ಲಿ ಮನೆಗಳಿತ್ತು ಅನ್ನೋದನ್ನು ಕೂಡ ಊಹಿಸ್ಕೊಳ್ಳೋಕ್ಕೂ ಸಾಧ್ಯವಾಗೋದಿಲ್ಲ. uttarakhand ದ ಧರಾಲಿಯಲ್ಲಿ ಈಗ ರಕ್ಷಣಾ ಕಾರ್ಯಾಚರಣೆಗೆ ಭಾರತೀಯ ಸೇನೆಯು ಕೂಡ ಆಗಮಿಸಿದೆ. SDRF, NDRF ಜೊತೆಗೆ ಸೇನೆ, ಮಿಲಿಟರಿ. ಕಳೆದ 2 ದಿನಗಳಿಂದಲೂ ಕೂಡ ಭಾರೀ ಮಳೆಯಾಗ್ತಾ ಇತ್ತು, ಅದರ ಎಫೆಕ್ಟ್ ಇದು. ಪರಿಸ್ಥಿತಿಯ ಮೇಲೆ ನಿಗಾ ಇಡಲಾಗಿದೆ ಅಂತ ಹೇಳಿ ಅಲ್ಲಿನ ಮುಖ್ಯಮಂತ್ರಿ ಧಾಮಿ ಹೇಳಿದ್ದಾರೆ. uttarakhand ದ ಧರಾಲಿಯ ಖೀರ್ಗಂಗಾದಲ್ಲಿ ಭೀಕರ ಮೇಘಸ್ಫೋಟ ಆಗಿದೆ. ಖೀರ್ಗಂಗಾ ರಕ್ಷಣಾ ಕಾರ್ಯಾಚರಣೆಗೆ ಕೇವಲ ರಾಜ್ಯ ವಿಪತ್ತು ನಿರ್ವಹಣಾ ಘಟಕ ಮಾತ್ರವಲ್ಲದೆ ಕೇಂದ್ರ ವಿಪತ್ತು ನಿರ್ವಹಣಾ ಘಟಕದ ಜೊತೆ ಮಿಲಿಟರಿಯೂ ಈಗ ಸೇರಿಕೊಂಡಿದೆ. ನೋಡಿ, ಕೆಲವಷ್ಟು ಜನ ಪ್ರಾಣವನ್ನು ಉಳಿಸಿಕೊಂಡು ಕೂಗ್ತಾ ಇದ್ದಾರೆ ತಮ್ಮವರಿಗಾಗಿ, ತಮ್ಮ ಬಂಧುಗಳಿಗಾಗಿ, ಸ್ನೇಹಿತರಿಗಾಗಿ. ಬಾಗೋ ಬಾಗೋ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿಂದ ಓಡ್ ಹೋಗು ಓಡ್ ಹೋಗು ಅಂತ ಹೇಳಿ. ನೋಡಿ, ಹೀಗೆ ಸಡನ್ನಾಗಿ ಪ್ರವಾಹ ಅಲ್ಲಿ ಬರುತ್ತೆ, ಆ ಗ್ರಾಮಕ್ಕೆ ಇಷ್ಟೊಂದು ಭಾರಿ ಪ್ರಮಾಣದ ನೀರು ನುಗ್ಗುತ್ತೆ ಅಂತ ಯಾರು ಕೂಡ ಅಂದುಕೊಂಡಿರಲಿಲ್ಲ. ಹೀಗಾಗಿ ಅವರು ಪ್ರಿಪೇರ್ಡ್ ಆಗಿರಲಿಲ್ಲ. ಅವರಿಗೆ ಸಂಪೂರ್ಣವಾಗಿ ಈ ಪ್ರತಿ ವರ್ಷವೂ ಕೂಡ ನೋಡಿ, ನಮ್ಮ karnataka ದಲ್ಲಿ ಕೂಡ ಕೆಲವಷ್ಟು ಭಾಗದಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳು ಅಂತ ನಾವು ಗುರುತಿಸ್ತೇವೆ. ನದಿಯ ಇಕ್ಕೆಲೆಗಳಲ್ಲಿರುವಂಥ ನದಿ ಪಾತ್ರದ ಗ್ರಾಮಗಳನ್ನು ಮಳೆ ಆರಂಭ ಆಗ್ತಾ ಇದೆ, ಈ ಬಾರಿ ಪ್ರವಾಹದ ಮುನ್ಸೂಚನೆ ಇದೆ ಅಂತ ಹೇಳಿದ ತಕ್ಷಣ ಅಲ್ಲಿನ ಮನೆಗಳನ್ನು ಸುರಕ್ಷಿತ, ಅಲ್ಲಿನ ಜನರನ್ನು ಸುರಕ್ಷಿತ ಸ್ಥಳಗಳಿಗೆ, ನೆಮ್ಮದಿ ಕೇಂದ್ರಗಳಿಗೆ ಶಿಫ್ಟ್ ಮಾಡಲಾಗತ್ತೆ. ಆದರೆ ಇಲ್ಲಿ ಆ ರೀತಿ ಯಾವುದೇ ರೀತಿಯ ತಯಾರಿ ಇರಲಿಲ್ಲ. ಇಲ್ಲಿ ಪ್ರವಾಹ ಬರುತ್ತೆ ಅನ್ನುವ ಮುನ್ಸೂಚನೆ ಖುದ್ದು ಆ ಗ್ರಾಮಸ್ಥರಿಗೆ ಇರಲಿಲ್ಲ. ಅದು ಈ ರೀತಿಯ ರಣರಾಕ್ಷಸ ರೀತಿಯಲ್ಲಿ ಅಪ್ಪಳಿಸುತ್ತೆ ಪ್ರವಾಹ ಅಂತ ಹೇಳಿ ಯಾರು ಕೂಡ ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಇಡೀ ಗ್ರಾಮ ಹೆಂಗಾಗಿದೆ ಅಂತ ಹೇಳಿದ್ರೆ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ದೂರದಿಂದಲೇ ವಿಡಿಯೋ ಮಾಡಿಕೊಂಡಿದ್ದಾರೆ, ತಮ್ಮವರನ್ನ ಅಲ್ಲಿ ಸಿಲುಕೊಂಡಿದ್ದಾರೆ ಅಂತ ಹೇಳಿ ಕೂಗ್ತಾ, ಗಾಬರಿ ಆಗ್ತಾ, ಆತಂಕದಿಂದ, ನೋವಿನಿಂದ, ಭಯದಿಂದ ತಮ್ಮವರನ್ನ ಉಳಿಸಿಕೊಳ್ಳುವ ಕಾರಣದಿಂದ ಕೂಗಿದ್ದಾರೆ.
ಬಾಗೋ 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 ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಯಾರ್ಯಾರು ನಾಪತ್ತೆಯಾಗಿದ್ದಾರೆ, ಎಷ್ಟು ಜನ ಜೀವಂತವಾಗಿದ್ದಾರೆ, ಎಷ್ಟು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಎನ್ನುವ ಮಾಹಿತಿ ಸದ್ಯಕ್ಕಿಲ್ಲ. ಬಟ್ 50ಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದಾರೆ ಎನ್ನುವ ಮಾಹಿತಿ ಮಾತ್ರ ಸಿಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಈ ಅವಘಡದ ಅಪಾಯದ ತೀವ್ರತೆ ಜಾಸ್ತಿ ಆಗ್ತಾ ಇದೆ. ಅಲ್ಲಿನ ಮನೆಗಳನ್ನು ಕೂಡ ನೋಡ್ಬೋದು ನೀವು. ಅಲ್ಲಿನ ಮನೆಗಳನ್ನು ಕೂಡ ಹಾಗೆ ತನ್ನ ಆ ಫೋರ್ಸ್ ಏನಿದೆ, ಆ ನೀರು ಆ ಫೋರ್ಸಿನ ಜೊತೆ ಜೊತೆಗೆ ಕರೆದುಕೊಂಡು ಬಂದ್ಬಿಡುತ್ತೆ. ಇಂಥ ಜಾಗದಲ್ಲಿ ನೋಡ್ತಾ ಇದ್ದೀರಿ, ಬೆಟ್ಟ ಗುಡ್ಡದ ಮಧ್ಯದಲ್ಲಿರುವಂಥ ಗ್ರಾಮ ಇದು. ಆ ಬೆಟ್ಟದ ಮೇಲೆ ಜನ ಓಡೋಡಿ ಬಂದಿದ್ದಾರೆ ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಿಕ್ಕೆ, ತಮ್ಮವರಿಗಾಗಿ ತಮ್ಮವರ ಪ್ರಾಣಕ್ಕಾಗಿ ಹೋಗ್ತಾ ಇದ್ದಾರೆ. ಈಗ ಭಾರತೀಯ ಸೇನೆಯು ಕೂಡ ಈ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಭಾಗವಹಿಸುತ್ತೆ. ನಾಪತ್ತೆಯಾಗಿದ್ದವರನ್ನು ಪತ್ತೆ ಹಚ್ಚುವಂಥ ಕೆಲಸ, ಆಪತ್ತಿನಲ್ಲಿ ಸಿಲುಕಿರುವಂಥ ಜನರನ್ನು, ಯಾಕಂತ ಹೇಳಿದರೆ ಈ ಪ್ರವಾಹ ಹೆಂಗಾಗಿದೆ ಅಂತ ಹೇಳಿದ್ರೆ ಊರಿನ ಮಧ್ಯದಲ್ಲಿ ಹರ್ಕೊಂಡು ಹೋಗಿದೆ. ನೋಡ್ತಾ ಇದ್ದೀರಿ, ಊರಿನ ಮಧ್ಯದಲ್ಲಿ ಹರಿದು ಹೋಗಿದೆ. ಆ ಕೆಂಪು ಮೇಲ್ಛಾವಣಿಯ ಮನೆಗಳೇನಿದ್ದಾವೆ ಹೋಗ್ತಾ ಹೋಗ್ತಾ ಹಾಗೇ ನೀರಿನಲ್ಲಿ ತೇಲ್ಕೊಂಡು ಹೋಗ್ತವೆ. ನೀವು ನೋಡ್ಬೋದು ದೃಶ್ಯದಲ್ಲಿ ಕೆಂಪು ಮೇಲ್ಛಾವಣಿ ಇರುವಂಥ ಮನೆಗಳು ಕೂಡ ಕೊಚ್ಚಿಕೊಂಡು ಹೋಗಿದ್ದಾವೆ. ಮನೆಗಳೇ ಈ ರೀತಿ ಕೊಚ್ಚಿಕೊಂಡು ಹೋಗಿದ್ರೆ ಮನೆಗಳಲ್ಲಿರುವಂಥ ಜನ ಕಥೆಯನ್ನು? ಒಂದು ರೀತಿ ಪೇಪರ್ ಹಡಗು, ಪೇಪರ್ ಬೋಟನ್ನು ನೀರಿನಲ್ಲಿ ಬಿಟ್ಟರೆ ಹೆಂಗೆ ರಭಸವಾಗಿ ಕೊಚ್ಕೊಂಡು ಹೋಗುತ್ತೋ ಹಾಗೆ. ಸೊ ಈ ಊರನ್ನು ಈ ಪ್ರವಾಹ ಎರಡು ಐಲ್ಯಾಂಡ್ಗಳ ರೀತಿಯಲ್ಲಿ ವಿಭಜನೆ ಮಾಡಿದೆ. ಮಧ್ಯದಲ್ಲಿ ಪ್ರವಾಹ ಹರಿದು ಹೋಗಿರೋದ್ರಿಂದ, ನೀರು ಹರಿದು ಹೋಗಿರೋದ್ರಿಂದ ಆ ಭಾಗದಲ್ಲೂ ಕೆಲವಷ್ಟು ಮನೆಗಳಿದ್ದಾವೆ, ಈ ಭಾಗದಲ್ಲೂ ಕೂಡ ಕೆಲವಷ್ಟು ಮನೆಗಳಿದ್ದಾವೆ. ಆ ಎರಡೂ ಭಾಗಕ್ಕೂ ಸಂಪರ್ಕ ಕಡಿತವಾಗಿದೆ. ಹೀಗಾಗಿ ಅವರನ್ನು ರಕ್ಷಣೆ ಮಾಡೋದು ತೀರಾ ಅಗತ್ಯ ಇದೆ. ಈಗ ಭಾರತೀಯ ಸೇನೆಯು ಕೂಡ ಎಂಟ್ರಿ ಕೊಟ್ಟಿದೆ. ಅವರನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
चल वो मामा चलेगा सेम जगह ऊपर।
चुप रह, मामा नहीं को नहीं को कर ले मामा के लिए फोन। ये होना को सुदान सुबह ये मेरे भाई सपा होएगी, सपा होएगी।
मम्मी।
ये पर फोन कर सुदान से, फोन कर ले। अरे फोन कर, अरे फोन कर यार, फोन कर, फोन कर ले पागल, फोन कर, फोन कर। ई बाबा, ए बाबा ना फोन कर, भय लगा क्या?
अरे बह गया ए मेरी माँ जी ले।